Audio Jungle.
ನನ್ನ ಹೆಸರು ಆಲ್ರ ಎಲ್ರಿಗೂ ಗೊತ್ತಿದೆ, ವಾಣನಲ್ಲಿ ಬಾಲಕೃಷ್ಣ ಅಂತ. ಇವತ್ತು ನಾನು ನಿಜವಾಗ್ಲೂ ತುಂಬಾ ಮಾತಾಡ್ಬೇಕಂತ ಅನ್ಸ್ತಾ ಇದೆ. ದಯವಿಟ್ಟು ಗಣ್ಯರೆಲ್ಲ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ನನಗೆ. ಮೊದಲನೇದಾಗಿ ಇವತ್ತು ಏನು ನನ್ನ ಪೂಜ್ಯ ಗುರುಗಳಾದ ನನ್ನ ತಮ್ ತಂದೆ ಸಮಾನರಾದ ಆಲಂಗೂರು ಸೀನಣ್ಣನವರ, ನನಗೆ ಸೀನಣ್ಣ ಅನ್ನೋದು ತುಂಬಾ ಭಯ ಆಗುತ್ತೆ ಅವರಿಗೆ. ಇವಾಗ ನನ್ನ ಪಕ್ಕದಲ್ಲಿ ಅವರು ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ನನಗೆ ಜನ್ಮ ಕೊಟ್ಟಿರೋದು ಪಾರ್ವತಮ್ಮ ವೆಂಕಟೇಶಪ್ಪ ಅಂತ, ನನ್ನ ಬೆಳೆಸಿರೋದು ಆಲಂಗೂರು ಸೀನಣ್ಣ ಶ್ಯಾಮಲಮ್ಮ ಅಂತ. ಯಾಕೆ ಮಾತು ಹೇಳ್ತಾ ಇದ್ದೇನೆಂದ್ರೆ, ನನಗೆ ದೇವರವರೇ ಇವಾಗ. ನನ್ನ ತಂದೆ ತಾಯಿನೂ ದೇವರೇ, ಅವರೂ ದೇವರೇ. ಏನಕ್ಕಂದ್ರೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ನಾನು ಉದ್ಭವ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ನಮ್ಮ ಶಿವಕೇಶ್ವರ ನಗರದಲ್ಲಿ ಒಂದು ಪ್ರೆಸ್ ಮೀಟ್ ಕರೆದಿದ್ದೆ. ಆವತ್ತು ತುಂಬಾ ಮಳೆ ಬರ್ತಾ ಇತ್ತು. ಮಳೆ ಬರ್ತಾ ಇರುವಾಗ ನಾನು ಫಸ್ಟ್ ದೇವಸ್ಥಾನದಲ್ಲಿ ಈ ನಮ್ಮ ಅನಂತ ಸ್ವಾಮಿ ಹತ್ರ ಕೊಟ್ಟು ಎಲ್ಲ ಪಾಂಪ್ಲೆಟ್ ಅಲ್ಲಿ ಕೊಟ್ಟು ನಮಸ್ಕಾರ ಮಾಡಿ, ಅದೇ ಚೌಲ್ಟ್ರಿ ಅನ್ನ ಅನ್ನ ಮಾಡಿರೋದೇ ಅವರ ಅನುದಾನದಲ್ಲಿ ಉದ್ಭವ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಅಲ್ಲಿ ದೇವಸ್ಥಾನದಲ್ಲಿ ನಾನೇ ಒಂದು ಫೋಟೋ ಕೊಡ್ಸಿದ್ದೇನೆ. ಆ ಫೋಟೋ ಹತ್ರ ಮತ್ತೆ ಅದೇ ಪಾಂಪ್ಲೆಟ್ ಇಟ್ಟು ನಾನು ಅನ್ನ ನಮಸ್ಕಾರ ಮಾಡಿದೆ. ಅಣ್ಣ, ಇವತ್ತು ನಾನು ಒಂದು ದೊಡ್ಡ ವ್ಯಕ್ತಿಗಳೆಲ್ಲ ಮಾಡ್ತಾ ಇದ್ರು, ಕೆಲವು ಕಾರಣಾಂತರಗಳಿಂದ ನಿಲ್ಲಿಸ್ಬಿಟ್ಟಿದ್ದಾರೆ. ನಾನು ಜನಸೇವಾ ಟ್ರಸ್ಟ್ ಇಂದ ಚಿಕ್ಕ ಚಿಕ್ಕದ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿಂದ ನಾನು ಅದ್ದೂರಿಯಾಗಿ ಮಾಡ್ಬೇಕಂತ ನಾನು ಬಯಸಿದ್ದೀನಿ. ಯಾವುದೇ ವಿಘ್ನ ಇದಕ್ಕೆ ಯಾವುದು ಯಾರು ಯಾರಿಂದ ತಂಟೆ ತಕರಾರು ಇಲ್ದಿರ ನನಗೆ ಈ ಕಾರ್ಯ ನೆರವೇರಿಸ್ಕೊಡ್ಬೇಕು, ಆವಾಗ ನೀನ್ ನನ್ನ ಜೊತೆಲಿದೆ ಅಂತ ನಾನು ನಂಬ್ತೀನಿ ಅಂತ ಆವಾಗ ನಾನು ನಮಸ್ಕಾರ ಮಾಡ್ಕೊಂಡೆ. ಆವತ್ತೇ ಮಳೆ ನಿಂತೋಯ್ತು, ಮಳೆ ನಿಂತೋಯ್ತು. ಅದು ಒಂದು ಅವ್ರು ನನಗೆ ದೇವರು ಅಂತ ನಾನು ಹೇಳ್ತೀನಿ. ದೇವ್ರನ್ನ ಯಾರು ನೋಡಿಲ್ಲ, ಓಡಾಡುವವರು ದೇವರು ಅಂತ ಸತ್ತೋದ್ಮೇಲೆ ನಾವು ಪೂಜೆ ಮಾಡ್ತೀವಿ ಪಿತೃದೇವತೆಗೆ. ಅವ್ರು ನನ್ನ ದೇವರು, ನನ್ ನನಗೆ ಜನ್ಮ ಕೊಟ್ಟಿರೋದು ನಮ್ಮ ತಾಯಿ ತಂದೆ ಆದ್ರು ಅವರು ಶ್ಯಾಮ್ಲಕ್ ಅವರು ಅಣ್ಣ ಅವರು ನನಗೆ ದೇವರು. ಎಲ್ರಿಗೂ ಗೊತ್ತಿಲ್ಲ ಒಂದು ವಿಷಯ, ಇವತ್ತು ಒಂದು ವಿಷಯ ಹೇಳ್ಬೇಕು ನಾನು. ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಹೆಂಗ್ ಇಟ್ಕೊಂಡಿದ್ದೀನೋ ಪ್ರತಿಯೊಬ್ಬರು ಅಖಿಲ ಕರ್ನಾಟಕ ಜನಸೇವೆ ಅದು ಕಾರ್ಯಕ್ರಮ ನಿಂತೋಗಿದೆ. ನಾನು ದಯವಿಟ್ಟು ಮುಂದೆ ಬರ್ ಬರೋದು ಬೇಡ. ದಯವಿಟ್ಟು ನೀವು ಅಣ್ಣ ಅವ್ರಿಗೆ ಎಲ್ಲ ಎಲ್ಲ ಪಾರ್ಟಿಯಲ್ಲಿ ಪಾರ್ಟಿ ಬಗ್ಗೆ ಇಲ್ಲಿ ಮಾತಾಡೋದೇ ಬೇಡ, ನಾನು ಮಾತಾಡಲ್ಲ. ಎಲ್ಲ ಪಾರ್ಟಿಯಲ್ಲೂ ಅವ್ರಿಗೆ ತುಂಬಾ ಅಭಿಮಾನ ಇದ್ದಾರೆ. ದಯವಿಟ್ಟು ನೀನು ಟ್ರಸ್ಟ್ ಕಡೆಯಿಂದ ಪ್ರತಿ ವರ್ಷ ಮಾಡ್ಕೊಂಡು ಹೋಗು, ನಾನು ನನ್ನ ಕೈಯಲ್ಲಿ ಸಹಾಯ ಮಾಡ್ತೀನಿ. ಅವರು ಪ್ರತಿಯೊಬ್ಬ ಮನೆಯಲ್ಲಿ ಫೋಟೋ ಇಟ್ಕೊಂಡಿದ್ದಾರೆ. ಅಂತ ಮಹಾನ್ ವ್ಯಕ್ತಿ ವಿಷಯ ರಾಜಕೀಯದಲ್ಲಿ ಬೇಡ. ಅವರ ರಾಜಕೀಯಕ್ಕೆ ಸಂಬಂಧಪಟ್ಟಿದವರೆಲ್ಲ ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರು ನನಗೆ ದೊಡ್ಡ ಅದು ತಪ್ಪು ಒಪ್ಪು ನನಗೆ ಗೊತ್ತಿಲ್ಲ. ನಮಗೆ ಗಾಂಧಿ ಮಹಾತ್ಮ ಹೆಂಗೋ ನನಗೆ ನಮ್ಮ ಆಲಂಗೂರು ಸೀನಣ್ಣ ನನ್ನ ತಂದೆ ಅವರ ಹಂಗೆ ಅಂತ ನಾನು ಬಯಸ್ತೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ನೂ ಮಾತಾಡ್ಬೇಕಂತಿದೆ, ಸಾಕು ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ನನಗೆ ಮತ್ತೆ ಸಾರಿ, ನಾನು ಸ್ವಲ್ಪ ಟೆನ್ಷನ್ ಮಾತಾಡ್ತಿದ್ದೀನಿ. ನಮ್ಮ ನಮ್ಮ ನಾಗೇಶ್ ಸಾರ್ ಅವರು ನನಗೆ ಪರಿಚಯ ಕಮ್ಮಿ. ಅವರು ಪುತ್ಥಳಿ ಯಾವತ್ತು ಅನಾವರಣ ಮಾಡಿದ್ರು ಆವತ್ತಿಂದ ಅವರ ಅಭಿಮಾನಿ ನಾನು ಆದೆ. ದಯವಿಟ್ಟು ಎಲ್ರಿಗೂ ನನ್ನ ಇವಾಗಿರೋ ಶಾಸಕರು ನಾನು ಕೇಳ್ಕೊಡೋದು ಒಂದೇ, ಸಮೃದ್ಧಿ ಮಂಜಣ್ಣ ಅದೇ ಕೇಸ್ ಇರ್ಲಿ, ನಮ್ಮ ಶಿವನನ್ನು ಮುಂದೆ ಇಟ್ಕೊಂಡು ತಾವೆಲ್ಲ ಇವತ್ತು ಈ ವೇದಿಕೆಯಿಂದ ಹೇಳ್ತಾ ಇದ್ದೀನಿ, ಆಲಂಗೂರು ಶಿವಣ್ಣ ವಿಷಯ ರಾಜಕೀಯಗಳು ಬೇಡ. ರಾಜಕೀಯ ಜೋಡಿಲಿ ಒಬ್ಬ ಒಂದು ಮಾತು ಹೇಳ್ತಾ ಇದ್ರು ಅವರು, ರಾಜಕೀಯ ಅನ್ನೋದು ಓಟ್ ಹಾಕೋ ದಿನ ಇರ್ಬೇಕು, ಮಾರನೇ ದಿನ ಜೋಡಿ ಬಂದ್ರೆ ಊರು ಗ್ರಾಮಸ್ಥರ ಪರವಾಗಿ ಬರ್ಬೇಕು. ಯಾಕಂದ್ರೆ ಊರೆಲ್ಲ ನಮ್ದು, ಊರಲ್ಲೆಲ್ಲ ನಮ್ ಜನ ಇರ್ತಾರೆ, ನಮ್ಮ ತಾಲೂಕು, ನಮ್ಮ ಕನ್ನಡ ನಾಡು ಅಂತ ಅವರು ಹೇಳಿದ್ದಾರೆ. ನನಗೆ ನಿಜವಾದ ಕನ್ನಡ ಮಾತ್ರ ಕೆಲವೆಲ್ಲ ಕಾಮೆಂಟ್ ಎಲ್ಲ ಮಾಡ್ತಾ ಇದ್ದಾರೆ, ಆದ್ರೂ ತೆಲುಗು ಕನ್ನಡ ಮಾತಾಡ್ತೀನಿ ಅಂದ್ರೆ ಆ ದೇವರ ಕೃಪಾ, ನನ್ನ ದೈವ, ನನ್ನ ಸಿನನ್ನ ಕೃಪಾ ಅಂತ ಬಯಸ್ತೇನೆ. ನಮ್ಮ ಮುನ್ಸಾಮನವರು ನನ್ನ ಪರಿಚಯ ಕಮ್ಮಿ, ನಿಜವಾಗ್ಲೂ ಹೇಳ್ತಿದ್ದನ್ನ ನಮ್ಮ ಗೌರವ ಅಧ್ಯಕ್ಷರು ಹೇಳ್ದಂಗೆ ನಮಗೆ ಇವಾಗ ನೀವು ಎಂ ಪಿ ಅಂತಾನೆ ನನಗಿಷ್ಟ. ನಾನು ಮಲ್ಲೇಶ್ ಸರ್ ಅವ್ರು ಯಾವತ್ತಿದಾರ ನೀವು ಎಂ ಪಿನೇ ನನಗೆ ಅಂತ ನಾನು ನಿಜವಾಗ ತುಂಬಾ ಸರಿ ಭೇಟಿ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆಗಿಲ್ಲ. ನಮ್ಮ ಗಂಗಾಧರ್ ಇದಾರಲ್ಲ, ಅವ್ರು ವೀರ ಅಭಿಮಾನಿ. ನಿಜವಾಗ್ಲೂ ಗಂಗಾಧರ ಇಂದ ನಾನು ನಿಮ್ಮನ್ನು ಭೇಟಿ ಮಾಡ್ಬೇಕು ಅನ್ಕೊಂಡೆ. ನಮ್ಮ ತುಳಸಮ್ಮ, ನಮ್ಮ ಅಕ್ಕನ ಮಗಳು ತುಳಸಮ್ಮ ಅವರ ಮದುವೆಯಲ್ಲಿ ನಾನು ಫೋಟೋ ಇಸ್ಕೊಂಡೆ ನಮ್ಮ ಶಿವಣ್ಣನ ಜೊತೆಯಲ್ಲಿ. ಇಷ್ಟು ಮಾತ್ರ, ಇನ್ನು ಜಾಸ್ತಿ ಮಾತಾಡಿದ್ರೆ ತಪ್ಪಾಗುತ್ತೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಬೆನ್ನಿನ ಬಾಗಿಲು ನಿಂತು ಇದಕ್ಕೆ ಸಹಕಾರ ಮಾಡ್ದ ನನ್ನ ಅಕ್ಕ, ಒಂದು ತಾಯಿಯಲ್ಲಿ ಹುಟ್ಟಿಲ್ಲ, ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೆ ನನ್ನ ಅಕ್ಕ ಅವರು, ಅವರು ನನಗೆ ಯಾವತ್ತೂ ಇದೇ ರೀತಿ ನನಗೆ ಧೈರ್ಯ ಕೊಡ್ಬೇಕಕ್ಕ. ಸೊ ಇಷ್ಟು ಮಾತ್ರ ಹೇಳಿ ಮತ್ತೆ ಸಹಕಾರ ಮಾಡ್ದ ಮುಖ್ಯವಾಗಿ ನಮ್ಮ ಪ್ರಕಾಶ್ ಗೌಡ್ರು ಅವ್ರ ಮಾ ಅವ್ರು ಹೇಳಿಲ್ಲ ಅಂದ್ರೆ ನಾನು ಈ ಕಾರ್ಯಕ್ರಮ ನಡೆಸ್ತಾ ಇಲ್ಲ, ಬೇರೆ ಏನೋ ದಿನಸಿಕ್ಕಿಟ್ಟು ನಮ್ಮ ಆಫೀಸ್ ಹತ್ರ ಮಾಡಿ ನಿಲ್ಲಿಸ್ತಾ ಇದ್ದೆ. ಅದೇ ರೀತಿ ನಮ್ಮ ಹರೀಶ್ ಒಂದು ತಾಯಿಯಲ್ಲಿ ಹುಟ್ಟಿಲ್ಲ, ಅವರು ತುಂಬಾ ನಮ್ಗೆ ಇವತ್ತೆಲ್ಲ ಒಂದು ಕೇಸ್ ಆಯ್ತು, ನನ್ನ ತಮ್ಮ ನಿಂತ್ಕೊಂಡ, ಅವ್ರ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಸುನಿಲ್ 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 ಮತ್ತೆ ಕಿರಣ್, ನಮ್ಮ Gangadhara, Baichappa, all N B K fans ಇವರಿಗೆಲ್ಲ ನಾನು ಧನ್ಯವಾದ ಹೇಳ್ತೇನೆ. ಅಂತೆ ದಯವಿಟ್ಟು ಇದು ಫ್ಯಾನ್ಸ್ ಪರವಾಗಿಲ್ಲ, ಮೆಗಾ ಸ್ಟಾರ್ ಅಂದ್ರೆ ನನ್ನ ಪ್ರಾಣ, ಪವರ್ ಸ್ಟಾರ್ ಅಂದ್ರೆ ಪ್ರಾಣ, ತಗ್ಗೇದಿಲ್ಲ ಅಂದ್ರೆ ಇನ್ನೂ ಪ್ರಾಣ ನನಗೆ. ಯಾಕಂದ್ರೆ ದಯವಿಟ್ಟು ಅವರವರ ಸೇವರ್ ಅವ್ರಿಗಿದೆ. ಪ್ರಭಾಸ್ ಆಗ್ಲಿ ಇರಿ, ಇಲ್ಲಿ ಇದು ಫ್ಯಾನ್ಸ್ ಪಡೆ ಮಾತಾಡ್ತಾ ಇಲ್ಲ, ತಪ್ಪಾಗಿ ಅನ್ನ ಅನಿತಾ ಭಾವಿಸಬೇಡಿ, ಇಷ್ಟು ಮಾತ್ರ ಹೇಳಿ. ಮತ್ತೆ ನಮ್ಮ ಗೋಪಾಲಣ್ಣವರು ಅವರು ಪ ಸೀಲ್ಡ್ ಕೊಡ್ಸಿದ್ದಾರೆ ಅಣ್ಣ. ಇಲ್ಲಿ ಜನ ತುಂಬಾ ಜಾಸ್ತಿ ಆಗೋಯ್ದ್ರು, ಸೀಲ್ಡ್ಗಳು ಇಲ್ಲ ಆಗೋಯ್ತು. ನಮ್ಮ ಪ್ಲೇಯರ್ಸ್ಗೆ ಇದೇ ಇದೇ ಇದರಲ್ಲಿ ಒಂದು ವೀಕಲ್ಲಿ ಅವರಿಗೆ ಇವತ್ತು ನಾನು ನಾನ್ ವೆಜ್ ಮಾಡ್ಸೋದು ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನನ್ನ ತಂದೆ ಅವರಿಗೆ ಆಲಂಗೂರ್ ಸೀನಣ್ಣ ಅವ್ರಿಗೆ ನಾನ್ ವೆಜ್ ಅಂದ್ರೆ ಇಷ್ಟ ಇಲ್ಲ. ಅದಕ್ಕೆ ಇದೇ ಫೀಲ್ಡ್ ಅಲ್ಲಿ ಒಂದು ವಾರದ ಒಳಗಡೆ ಅವ್ರಿಗೆ ಸೀಲ್ಡ್ ಕೊಡಿಸಿ ಅವ್ರ ಹೆಸರು ಬರ್ಕೊಂಡು ಇಲ್ಲೇ ಒಂದು ಅದ್ದೂರಿಯಾಗಿ ಊಟದ ವ್ಯವಸ್ಥೆ ಮಾಡಿ ಅಣ್ಣ. ತಮ್ಮ ಎಲ್ಲರ ಸಹಕಾರದೊಂದಿಗೆ ಮಾಡಿ ನಮ್ಮ ರಗನ್ನ, ನನಗೆ ಶಿವಣ್ಣ ಹೆಂಗೋ ರಂಗ ರಗಣ್ಣ ಹಂಗೆ ಕಾಡೇಬಲ್ ನಾಗರಾಜನ್ನ, ಶ್ಯಾಮಣ್ಣ, ನಮ್ಮ ಕೆ ಪಿ ಪ್ರಭಾಕರನ್ನ ಇವರು ಎಲ್ಲ ಕೊಡುಗೆ ಕೊಟ್ಟಿದ್ದಾರೆ. ದಯವಿಟ್ಟು, ಯಾಕಂದ್ರೆ ಇದು ನಮ್ಮ ಆಲಂಗೂರು ಸೇನನ ದಂಡು ಒಂದು ಸಮುದ್ರ ಇದ್ದಂಗೆ, ಒಬ್ಬರ ಹೆಸರು ಒಬ್ಬರು ಇದಂತಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನು ಸ್ವಲ್ಪ ಟೆನ್ಷನ್ ಇದ್ದೀನಿ. ಎಲ್ರಿಗೂ ಯಾರು ನನ್ನ ಮೇಲೆ ಅನಿತಾ ಭಾವಿಸ್ಬೇಡಿ, ನನಗೆ ಕನ್ನಡ ಬರೋದು ಕಮ್ಮಿ ಇದೆ, ಏನಾದ್ರೂ ತಪ್ಪಾಗಿ ಮಾತ್ರ ಕ್ಷಮಿಸಿ. ಇಲ್ಲಿರೋ ಗಣ್ಯರಿಗೆಲ್ಲ ನಮಸ್ಕರಿಸ ಈ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ನಮ್ಮ ನಿಮ್ಮ ಎಲ್ರಿಗೂ ಒಂದು ಸುತ್ತ ನಮ್ಮ ಮಾಧ್ಯಮ ಮಿತ್ರರು, ಬಿಸಿಲಲ್ಲಿ ನಿನ್ನೆ ಎಲ್ಲ ನಾನು ಸ್ಕೂಲಲ್ಲಿ ಕೆಲವು ಸ್ಕೂಲಲ್ಲಿ ಬುಕ್ಸು ಪೆನ್ನು ಕೊಟ್ಟಿದ್ದೀವಿ, ಅದಕ್ಕೆಲ್ಲ ಬಂದು ಆ ಧೂಳಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಬಂದಿದ್ದೀರಾ. ನಿಮ್ಗೆಲ್ರೂ ಶಿರಸು ಶಿರಸು ಹೋಗಿ నమస్కరిస్తా తెలుగైతే బాగా లేపుతాను, బాగా మాట్లాడతాను. దయచేసి తప్పుగా అనుకోవద్దండి. ఇంక పెద్దోళ్ళు ఉండారు, వెళ్ళాలా మన సాహిబులు, ఎందుకంటే టైమింగ్ అంటే టైమింగ్ అట్ట. కాబట్టి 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 తప్పుగా అనుకోవద్దండి. జై హింద్, జై కర్ణాటక మాతే. ಸೀಲ್ಡು ಇನ್ನೂ ನನಗೆ ನಾನು ಬೇಕಣ್ಣ, ಯಾಕಂದ್ರೆ ಅಷ್ಟು ಜನ ಕೇಳ್ತಾ ಇದ್ದಾರೆ. ಗ್ಯಾಂಗ್ ಲೀಡರ್ ನನ್ನ ನನ್ನ ಸಹೋದರ ಪ್ರಕಾಶ್ ಅವ್ರಿಗೆ, ನನಗೆ ನನ್ನ ತಮ್ಮ ಗಂಗಾಧರ, ಬಿಜೆಪಿ ಗಂಗಾಧರ ಅಂತ ಕರೀತೀನಿ, ಕಾಂಗ್ರೆಸ್ ಕಿರಣ್ ಅಂತ ಕರೀತೀನಿ, ಜೆ ಡಿ ಎಸ್ ಬಾಲು ಅಂತ ಇದ್ದೀನಿ. ಓಕೆ, ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಅಣ್ಣ ಅವ್ರ ಮೇಲೆ ತುಂಬಾ ಅಭಿಮಾನ ಸರ್, ಅದಕ್ಕೆ ಇವತ್ತು ಅಳು ಬಂದ್ಬಿಟ್ಟಿದೆ, ಅವ್ರು ತೀರೋಗಿರೋ ದಿನ ಅಂತ ಅದಕ್ಕೆ ಹತ್ಬಿಟ್ಟಿರೋದು ಅಷ್ಟೇ.
ಓಕೆ.